NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
Kannada ಕಲಾವಿದರಿಗೆ ಬೆಳೆಸುವ, ಪ್ರೋತ್ಸಾಹಿಸುವವರಿಗೆ ನಾನು ಯಾವತ್ತಿಗೂ ಚಿರಋಣಿ. ಡಾಕ್ಟರ್ ಶರಣು ಬಿ ಗದ್ದುಗೆ ಶಹಾಪುರ, ಜೇವರ್ಗಿ. ಇಂದಿನ ದಿನಮಾನಗಳಲ್ಲಿ ಕನ್ನಡವನ್ನು ಅಳಿಸುತ್ತಿರುವ ನಾವು ನೀವುಗಳೆಲ್ಲ ಇಂತಹ ಕಾರ್ಯಕ್ರಮಗಳನ್ನು ಮಾಡುತ್ತಾ ಕನ್ನಡವನ್ನು ಉಳಿಸಬೇಕು. ಕನ್ನಡ ಉಳಿದರೆ ನಾಡೆಲ್ಲ ಉಳಿದ ಹಾಗೆ. ಕನ್ನಡಕ್ಕೆ, ಕಲಾವಿದರಿಗೆ, ಬೆಳೆಸುವ ಹಾಗೂ ಪ್ರೋತ್ಸಾಹಿಸುವವರಿಗೆ ನಾನು ಯಾವತ್ತಿಗೂ ಚಿರಋಣಿಯಾಗಿದ್ದೇನೆ ಎಂದು ಕರವೇ ಉತ್ತರ ಕರ್ನಾಟಕದ ಅಧ್ಯಕ್ಷರಾದ ಡಾಕ್ಟರ್ ಶರಣು ಬಿ ಗದ್ದುಗೆ ಶಹಾಪುರ ಅವರು ಹೇಳಿದರು. ಪಟ್ಟಣದಲ್ಲಿ ಆರ್ಕೆಪಿ ಗ್ರೂಪ್ ವತಿಯಿಂದ ಹಮ್ಮಿಕೊಂಡ ಸಾಧಕರಿಗೆ ಸನ್ಮಾನ ಹಾಗೂ ರಸಮಂಜರಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಕನ್ನಡ ಗಂಡುಹುಲಿ, ಉತ್ತರ ಕರ್ನಾಟಕದ ರಿಯಲ್ ಹೀರೋ ಗದ್ದುಗೆ ಅವರು, ಇಂದಿನ ದಿನಮಾನಗಳಲ್ಲಿ ಯುವಕರು, ಕನ್ನಡಪರ, ರೈತಪರ ಹೋರಾಟಗಾರರು ಎಲ್ಲರೂ ಕನ್ನಡವನ್ನು ಬೆಳೆಸಬೇಕು, ಕನ್ನಡವನ್ನು ಮಾತನಾಡಬೇಕು, ಕಲಾವಿದರಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಡಬೇಕು. ಯುವಕರಿದ್ದರೆ ದೇಶ. ಯುವಜನತೆ ಮುಂದಾದಾಗ ನಾವುಗಳೆಲ್ಲ ಕನ್ನಡ ನಾಡನ್ನು ಪುನಃ ಕಟ್ಟಲು ಸಾಧ್ಯವಾಗುತ್ತದೆ ಎಂದು ಸಭೆಯಲ್ಲಿ ನೆರೆದಿದ್ದ ಯುವಕರಿಗೆ, ಹೋರಾಟಗಾರರಿಗೆ, ಮಹಿಳೆಯರಿಗೆ, ಸಾರ್ವಜನಿಕರಿಗೆ ಮನಮುಟ್ಟುವ ಹಾಗೆ ಮಾತನಾಡಿದರು. ಅಲ್ಲದೆ ಆರ್ಕೆಪಿ ಗ್ರೂಪ್ ವತಿಯಿಂದ ಪ್ರತಿ ವರ್ಷ ಇಂತಹ ಕಾರ್ಯಕ್ರಮಗಳು ಮಾಡುತ್ತಾ ಬರುತ್ತಿದ್ದು, ಇದರಿಂದ ನಾವು ನೀವುಗಳೆಲ್ಲ ಮತ್ತೆ ಕೂಡಿದ ಹಾಗೆ ಆಗುತ್ತದೆ ಎಂದು ಸಂತಸದಿಂದ ಕನ್ನಡದ ಬಗ್ಗೆ, ಕನ್ನಡಾಂಬೆಯ ಬಗ್ಗೆ, ಜೇವರ್ಗಿ ಜನತೆಯ ಬಗ್ಗೆ ಹೊಗಳಿದರು. ಇದೇ ಸಮಯದಲ್ಲಿ ಎಲ್ಲಾ ಸಾರ್ವಜನಿಕರ ಅಭಿಪ್ರಾಯದ ಮೇರೆಗೆ ಹಾಡು ಹಾಡುವ ಮೂಲಕ ಹೆಜ್ಜೆ ಹಾಕಿ ಎಲ್ಲರಿಗೂ ಸಂತಸಪಡಿಸಿದರು. ಈ ಸಂದರ್ಭದಲ್ಲಿ ಸೊನ್ನದ ವೀರಕ್ತ ಮಠದ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳು, ಮಾಜಿ ಶಾಸಕ ದೊಡ್ಡಪ್ಪಗೌಡ ಪಾಟೀಲ್ ನರಿಬೋಳ, ಮಾಜಿ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಶಿವರಾಜ್ ಪಾಟೀಲ್ ರದ್ದೇವಾಡಗಿ, ಆರ್ಕೆಪಿ ಗ್ರೂಪಿನ ಸದಸ್ಯರಾದ ಅನಿಲ್ ರಾಂಪುರ, ವಿಜಯ್ ಕುಮಾರ್ ಕಲ್ಲ, ರವಿಚಂದ್ರ ಗುತ್ತೇದಾರ, ಚಂದ್ರಶೇಖರ್ ಸಿರಿ, ಶ್ರೀಶೈಲಗೌಡ ಪಾಟೀಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನಾಡಿನ ಹೆಮ್ಮೆಯ ತಾಲೂಕಾಗಿರ್ತಕ್ಕಂಥ ಜೇವರ್ಗಿಯಲ್ಲಿ RKP groups Jevargi ವತಿಯಿಂದ ಸಾಧಕರಿಗೆ ಸನ್ಮಾನ ಜೊತೆಗೆ ಸಾಂಸ್ಕೃತಿಕ ಈ ದಿವ್ಯ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳ ಪಾದಗಳಿಗೆ ಶರಣಾರ್ಥಿಗಳನ್ನ ಸಲ್ಲಿಸಿ, ನನ್ನ ಆತ್ಮೀಯ ಸೋದರರು, ಮಾಜಿ ಶಾಸಕರಾಗಿರ್ತಕ್ಕಂಥ ಗೌರವಾನ್ವಿತ ದೊಡ್ಡಪ್ಪಗೌಡ ಪಾಟೀಲ್ ನರ್ಬೋಳ್ಜಿಯವರೇ, ಇನ್ನೊಬ್ಬ ಸೋದರರು, ಸರಳ ಸಜ್ಜನಿಕೆಯ ವ್ಯಕ್ತಿಗಳಾಗಿರ್ತಕ್ಕಂಥ ಸೋದರ ಶಿವರಾಜ್ ಪಾಟೀಲ್ ರದ್ದೇವಾಡ್ಗಿಯವರೇ, RKP group ಜೇವರ್ಗಿಯ ಮುಖ್ಯಸ್ಥರಾಗಿರ್ತಕ್ಕಂಥ ನಮ್ಮ ಅನಿಲ್ ಜಿ ಆದಿಯಾಗಿ ಇಲ್ಲಿಗೆ ಬರಲೇಬೇಕಂತ ಕಂಡೀಷನ್ ಮಾಡಿದಂಥ ನಮ್ಮ ಅನಿಲ್ ಸರ್ ಮತ್ತು ಕಲ್ಲ ಅವರು, ವಿಜಯ್ ಕುಮಾರ್ ಕಲ್ಲ ಅವರಿಗೆ, ಜೊತೆಗೆ ಪ್ರಾಸ್ತಾವಿಕ ಮಾತಾಡದ ನನ್ನ ಸೋದರ ಭಗವಂತ್ ಜಿ ಆದಿಯಾಗಿ ಪತ್ರಕರ್ತರಾಗಿರ್ಬೋದು, ಬಹುಶಃ ವಿಶೇಷವಾಗಿ ಕಾರ್ಯಕ್ರಮ ನಿರೂಪಣೆ ಮಾಡಿದ ನನ್ನ ಸೋದರರಾದಿಯಾಗಿ ಇವತ್ತೇನು ತಾವೆಲ್ಲ ಇಲ್ಲಿ ಗಣ್ಯರು ಕುಂತಿದ್ದೀರಿ. ರಾಜಣ್ಣನು ಬಂದರಾಗಿ ಕಾಣಿಸ್ತದೆ, ನಮ್ಮ ಶೌಕತ್ ಅಲಿ ಅವರು, ಶಿವರೆಡ್ಡಿ ಅವರು ನೋಡಿದೆ ನಾನೀಗ. ಅದಕ್ಕೆ ಬೆಂಗಳೂರಿಗೆ ನಾನು ಪ್ರಯಾಣ ಇದೆ, ನನಗಿಂತ ನಮ್ಮ ಸೋದರರು ನಮ್ಮ ಚಿಂತೆ ಮಾಡ್ಲಾಗತ್ತಾರ. ಮೊದಲು ಇಲ್ಲಿಂದ ಹೋಗ್ರಿ, ಟ್ರೈನ್ ಸಿಗಲ್ಲ, ಯಾರ ಕೈಯಲ್ಲಿ ಮಾತಾಡ್ಲಾಗತ್ತಾರ. ದಯವಿಟ್ಟು ಆ ಪೂಜ್ಯರಾದಿಯಾಗಿ ನಾನು ಎಲ್ಲರಲ್ಲಿ ಕ್ಷಮೆಯನ್ನು ಕೇಳ್ಕೊಂಡು ಆಡ್ತೀನಿ ರಾಜಣ್ಣ, ಆಡ್ತೀನಿ, ಇಲ್ಲಿ ಆರ್ಡರ್ ಆಗಿದೆ ಆಡ್ತೀನಿ ರೀ. ಅದಕ್ಕಾಗಿ ಎಲ್ಲ ನನಗಿಂತ ಅನುಭವಿಗಳು ಇಲ್ಲೆಲ್ಲ ಸಾಧಕರು ಕುಂತಿದ್ದೀರಿ, ನಿಮಗೆಲ್ಲರಿಗೂ ಕೂಡ ನಿಮ್ಮ ಸೇವೆಗೆ ನಾನು ನನ್ನ ಅಭಿನಂದನೆಗಳ ಸಲ್ಲಿಸ್ತೀನಿ. ಆ ಗುರುವಿನ ಅಲ್ಲನ ಆಶೀರ್ವಾದ, ಸರ್ವ ದೇವರುಗಳ ಆಶೀರ್ವಾದ ನಿಮ್ಮ ಮೇಲೆ ಯಾವತ್ತೂ ಇರಲಿ. ಕನ್ನಡದ ಸೇವಕರಾಗಿ ನಿಮ್ಮ ಜೊತೆಗೆ ಇರ್ತೀವಿ ಅಂತಕ್ಕಂಥ ಮಾತನ್ನ ಎಲ್ಲ ಸಮಾಜದ, ಎಲ್ಲ ಪಕ್ಷದ, ಎಲ್ಲ ಸೇವಾನುಭಾವಿಗಳಿಗೆ ನಾನು ಹೃದಯಪೂರ್ವಕವಾಗಿ ಇಲ್ಲಿ ಕುಳಿತಿರ್ತಕ್ಕಂಥ ನನ್ನ ಕನ್ನಡದ ದೇವರುಗಳಂತ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ನಿತ್ಯ ಜೀವನದಲ್ಲಿ ಕನ್ನಡದ ಭಾಷೆಯನ್ನ ಯಾರು ಮಾತಾಡ್ತಾರೆ, ಕನ್ನಡವನ್ನ ಯಾರು ಪ್ರೀತಿ ಮಾಡ್ತಾರೆ, ಕನ್ನಡ ಕಲಾವಿದರಿಗೆ, ಸಾಹಿತಿಗಳಿಗೆ ಯಾರು ಪ್ರೋತ್ಸಾಹ ಮಾಡ್ತಾರೆ, ಅವರೇ ನನ್ನ ಪಾಲಿನ ದೇವರುಗಳಂತಕ್ಕಂಥ ಮಾತು ಹೇಳ್ತಾ ಇದ್ದೀನಿ. ಹೀಗಾಗಿ ವಿಶೇಷವಾಗಿ ಈ RKP group ಇದು ಅದರದ್ದು ಅದು ಏನ್ ಲಾಂಗ್ ನನಗೆ ಇನ್ಫಾರ್ಮ್ ಏನಾದ ಗೊತ್ತಿಲ್ರಿ, ಲಾಂಗ್ ನಾನು ಮಾಡಲ್ಲ. ಅದನ್ನ RKP ಅಂತ ನನ್ನ ಒಂದು ದೃಷ್ಟಿಯಲ್ಲಿ ರಂಜಿಸುವ ಕಲಾವಿದರಿಗೆ ಪೋಷಿಸುವ ಗ್ರೂಪ್ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೀನಿ. ನಾನು ಏನಾದ್ ದೊಡ್ಡಣ್ಣ ಏನ್ರಿ ನೋಡ್ರಿ, ರಾಂಪುರ್ ಕಲ್ಲಾ ಪಾಟೀಲ್ ಈ ಹೆಸರು ಕೂಡ ಅದ್ಭುತ. ಇನ್ನೊಂದೇನ ನಾನು ಹೇಳಿದ ನನ್ನ ಆಡು ಭಾಷೆಯಲ್ಲಿ R ರಂಜಿಸುವ, K ಕಲಾವಿದರಿಗೆ, P ಪ್ರೋತ್ಸಾಹಿಸುವ, ರಂಜಿಸುವ ಕಲಾವಿದರಿಗೆ ಪ್ರೋತ್ಸಾಹಿಸುವ ಈ ಗ್ರೂಪ್ RKP group. ಬಹುಶಃ 6-7 ವರ್ಷದಿಂದ ನಾನು ನೋಡ್ತಾ ಇದ್ದೀನಿ, ಸಾಧನೆ ಮಾಡಿದಂಥ ಸಾಧಕರನ್ನ ಇಲ್ಲಿ ಗೌರವಿಸಿ, ಹೊಸ ಹೊಸ ಕಲಾವಿದರಿಗೆ ಇಲ್ಲಿ ವೇದಿಕೆಯನ್ನ ಕಲ್ಪಿಸಿ, ನಮ್ಮ ಭಾಷೆ, ನಮ್ಮ ನಾಡು, ನುಡಿಗೆ ಸೇವೆ ಮಾಡಿದಂಥ ಗಣ್ಯರನ್ನ ಏನು ನೀವು ಸಹಕಾರ ಇನ್ನೂ ಸೇವೆ ಮಾಡ್ರಂತೇನಿಲ್ಲಿ ಹಾರೈಸ್ತಾ ಇದ್ದೀರಾ, ಸನ್ಮಾನ ಮಾಡ್ತಾ ಇದ್ದೀರಾ. ನಿಜವಾಗ್ಲೂ RKP groups ಎಲ್ಲ ನನ್ನ ತಂಡಕ್ಕೆ ವಿಶೇಷವಾಗಿ ಒಬ್ಬ ಕನ್ನಡದ ಸೇವಕನಾಗಿ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಒಳ್ಳೆ ಸೌಂಡು, ಎಲ್ಲೆಲ್ಲಿ ಯಾವ ಸೌಂಡ್ಗಳು ಕೊಡಬೇಕು, ಒಂದೊಂದು ಕಡೆಗೆ ಸೌಂಡ್ ನೋಡಿದ್ರೆ ಮಾತಾಡಂಗಾಗಲ್ರಿ, ಆದರೆ ನೋಡ್ತಾ ಇದ್ದೀನಿ ಒಳ್ಳೆ ಸೌಂಡನ್ನು ತರಿಸಿದಿರಿ. ನಮ್ಮ ಗುಳಿಗೆ ಸೌಂಡ್ ಅಂತ ನೋಡಿದೆ, ಇಲ್ಲಿ ವಿಷ್ಣು ಸೌಂಡ್ ಅಂತ ನೋಡಿದೆ, ಇಂಜಿನಿಯರ್ ಒಳ್ಳೆ ನಮ್ಮ ಜುನಿ ಸುದೀಪ್ ನೋಡ್ದಂಗೆ ಆಗ್ತದೆ ನೋಡಿದ್ರಿ, ಖುಷಿ ಆಯ್ತು. ಯಾಕಂದ್ರೆ ಧ್ವನಿವರ್ಧಕ ಇಲ್ಲ ಅಂದ್ರೆ ಏನು ಮಾತಾಡ್ಲಕ್ಕಾಗಲ್ಲ.
ಎಲ್ಲ ಹೈಬ್ರಿಡ್ ಧ್ವನಿಗಳಾಗ್ಯಾವ್ರೆಲ್ಲ ಈಗ. ಇಂಥ ಹೊತ್ನಾಗ ಅದಕ್ಕೆ ಪುನಶ್ಚೇತನ ಕೊಡಬೇಕಾದ್ರೆ ಆ ಶಕ್ತಿ ಇದೆ. ಹೀಗಾಗಿ ನಿಮ್ಮ ಅಮೂಲ್ಯ ಸಮಯ ನಾನು ತಗೊಲ್ಲ. ನಿಮಗೆಲ್ಲರಿಗೂ ಕೂಡ ಸಾಧಕರಿಗೆ ಅಭಿನಂದನೆಗಳು, ಕಾರ್ಯಕ್ರಮ ಆಯೋಜಕರಿಗೆ ವಿಶೇಷವಾಗಿ ಧನ್ಯವಾದಗಳು, ಎಲ್ಲ ಗ್ರೂಪ್ ಮತ್ತು ಎಲ್ಲ ತಂಡಕ್ಕೆ ನನ್ನ ಧನ್ಯವಾದಗಳನ್ನು ಸಲ್ಲಿಸಿ, ಇದೇ ರೀತಿಯಾಗಿ ಕಲಾವಿದರನ್ನ, ಕಲೆಗಳನ್ನ, ಸಾಂಸ್ಕೃತಿಕ ಪರಂಪರೆಗಳನ್ನು ಉಳಿಸೋಣ, ಬೆಳೆಸೋಣ, ನಿತ್ಯ ಜೀವನದಲ್ಲಿ ಕನ್ನಡದ ಭಾಷೆ ಮಾತಾಡೋಣ ಅಂತ ನಿಮ್ಮಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ಈ ಮಮ್ಮಿ ಡ್ಯಾಡಿ ಅನ್ನೋದಕ್ಕಿಂತ ಅಣ್ಣ, ಅಪ್ಪ, ಸಣ್ಣಮ್ಮ, ಚಿಕ್ಕಪ್ಪ ಇಂಥ ಭಾಷೆಯನ್ನ ನಾವು ಮಾತಾಡಿ ಕನ್ನಡಿಗರಾಗಿ ವಿಶ್ವದಲ್ಲಿ ಸ್ವಾಭಿಮಾನಿಗಳಾಗಿ ಬದುಕೋಣ ಅಂತ ಹೇಳಿ ನುಡಿ ಸೇವೆಗೆ ನಾನು ವಿರಾಮ ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ನಮಸ್ಕಾರ. ಇಂಚಿಗೆ.